ಈಗ ಸುರೇಶ್ ಗೌಡ್ರು ಅವ್ರ ಹೋರಾಟ ನೋಡ್ತಾ ಇದ್ರೆ, ಅವ್ರ ತೀವ್ರತೆ ನೋಡ್ತಾ ಇದ್ರೆ, ನನ್ನ ಸಾವಿನ ಮೇಲೆ ತಗೊಂಡು ಹೋಗ್ಲಿ, ನಾನು ಸಾಯೋದಕ್ಕೆ ರೆಡಿ ಅಂತ.
ಓ, ಆ ಸುರೇಶ್ ಗೌಡ್ರ ಬಗ್ಗೆ ಯಾಕೆ ಮಾತಾಡ್ತೀರ ಬಿಡ್ರಿ. ಅವ್ನು ಸುರೇಶ್ ಗೌಡ ರಾಜಕಾರಣಿಗೆ ರಾಜಕಾರಣಿನೂ ಅಲ್ಲ, ಸಾಮಾನ್ಯ ಜನಕ್ಕೆ ಸಾಮಾನ್ಯ ಜನನೂ ಅಲ್ಲ. ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥ, ಮತಿ ಇಲ್ಲದೆ ಇರ್ತಕ್ಕಂಥ ಮನುಷ್ಯ. ಅವ್ರ ಬಗ್ಗೆ ಯಾಕೆ ಮಾತಾಡೋ ಹೀರೋ ಮಾಡ್ತೀರಾ? ಅವನ್ ಪ್ರತಿ ಮಾತಿನಲ್ಲೂ ಕೂಡ ರಾಜಕಾರಣ ಅಡಗಿರ್ತದೆ, ವಾಸ್ತವಾಂಶ ಅಡಗಿರಲ್ಲ. ಸುರೇಶ್ ಗೌಡ ಮಾತಾಡ್ತಕ್ಕಂಥ ಪ್ರತಿ ಮಾತಿನಲ್ಲೂ ಕೂಡ ರಾಜಕಾರಣನೇ ವಿನ ವಾಸ್ತವಾಂಶ ಇರೋದಿಲ್ಲ. ವಾಸ್ತವಾಂಶದ ಅರಿವಿದ್ರೆ ವಾಸ್ತವ ವಾಸ್ತವಿಕತೆ ಬಗ್ಗೆ ಮಾತಾಡ್ಲಿ, ನಮ್ಮನ್ನು ಕರೀಲಿ, ನಾವು ಮಾತಾಡ್ತೀವಿ. ರಾಜಕಾರಣ ಮಾತಾಡ್ತೀವಿ ಅಂದ್ರೆ ಅವ್ರ ಅಪ್ಪನಂಗ್ ಮಾತಾಡ್ತೀವಿ ನಾವು ರಾಜಕಾರಣ. ಅವನಿಗಿಂತ ಜಾಸ್ತಿ ರಾಜಕಾರಣ ಮಾತಾಡೋದು ಗೊತ್ತು. ಇಲ್ಲಿ ಏನಾಗ್ತದೆ ಅಂದ್ರೆ, ಎಕ್ಸ್ಪ್ರೆಸ್ ಕ್ಯಾನಲು ಅದ್ರದ್ದು ಮೇನ್ ಕಂಟ್ರೋಲ್ ಎಲ್ಲಿ ಎಲ್ಲಿದೆ? ಗುಬ್ಬಿಲಿದೆ. ಗುಬ್ಬಿ ಯಾವ ಜಿಲ್ಲೆ? ತುಮಕೂರು ಜಿಲ್ಲೆ. ಆ ಕಂಟ್ರೋಲ್ ಅಲ್ಲಿದ್ದಾಗ ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡೋದ್ರಿಂದ ಅವ್ರಿಗೇನ್ ನುಕ್ಸಾನ್ ಆಗ್ತದೆ, ನಮ್ಗೇನ್ ಪ್ಲಸ್ ಆಯ್ತದೆ? ಏನೆಲ್ಲ ನೀರು ನಾವು ಎಕ್ಸ್ಪ್ರೆಸ್ ಕ್ಯಾನಲ್ ತಿರುಗಿಸ್ಬಿಡಕ್ಕಾಯ್ತದ? ಕಂಟ್ರೋಲ್ ಯಾರ ಹತ್ರ ಇರ್ತದೆ? ತುಮಕೂರು ಹತ್ರ ಇರ್ತದೆ. ತುಮಕೂರವರು ನಮ್ಗೆ ಎಷ್ಟು ನೀರು, ಯಾವ ಡ್ಯಾಮ್ ಎಷ್ಟು ತುಂಬ್ತು, ಅದ್ರಲ್ಲಿ ನಮ್ಗೆ ಎಷ್ಟು ಅಲೋಕೇಶನ್ ಆಗ್ಬೇಕು, ಈ ಎಲ್ಲ ಸುತ್ತು ನೂರ ಎಪ್ಪತ್ತು ಕಿಲೋಮೀಟರ್ ಸುತ್ಕೊಂಡ್ಬರೋದ್ ಬದಲು ಮೂವತ್ತಾರು ಕಿಲೋಮೀಟರ್ನಲ್ಲಿ ನಮಗ ನಮಗ್ ಕೊಟ್ಟಿರ್ತಕ್ಕಂಥ ಹಕ್ಕಿನ ನೀರನ್ನ ನಾವು ಅದನ್ನ ಸರಾಗವಾಗಿ ಬರ್ಲಿ ಅಂತ ಕೇಳ್ತಾ ಇದೀವಿ ಅಷ್ಟೇ.